ಕೊಲಂಬೋದಲ್ಲಿ ಭಾರತ ಪಾಕಿಸ್ತಾನ ತಂಡಗಳ ನಡುವೆ ನಡೆದ ವಿಶ್ವಕಪ್ T20 ಪಂದ್ಯದಲ್ಲಿ ಭಾರತದ ನಾಯಕ್ ಸೂರ್ಯಕುಮಾರ್ ಯಾದವ್ ಮತ್ತು ಪಾಕಿಸ್ತಾನದ ನಾಯಕ್ ಸಲ್ಮಾನ್ ಆಗಾ ಹ್ಯಾಂಡ್ ಶೇಕ್ ಮಾಡಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ವಾಸಿಂ ಅಕ್ರಮ್ ಮತ್ತು ರೋಹಿತ್ ಶರ್ಮಾ ಅವರ ಬಗ್ಗೆ ವ್ಯಾಪಕ ಶ್ಲಾಘನೆ ವ್ಯಕ್ತ ಆಗ್ತಾ ಇದೆ. ಅದಕ್ಕೆ ಕಾರಣ ಅವರಿಬ್ಬರು ಶೇಕ್ ಹ್ಯಾಂಡ್ ಮಾಡಿದ್ದು ಮತ್ತು ಪರಸ್ಪರ ಆಲಿಂಗಿಸಿದ್ದು.
Your brand deserves more attention, more leads, more growth. From powerful digital marketing that drives results to smart software solutions that streamlines your business and high quality printing that makes your brand stand out. Think Beza Publicity.
Rohit Sharma ಅವರು ಈ ವಿಶ್ವಕಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಅವರು ಟ್ರೋಫಿಯೊಂದಿಗೆ ವಾಸಿಂ ಅಕ್ರಮ್ ಅವರ ಜೊತೆ ಮೈದಾನಕ್ಕೆ ಬಂದರು. ಪರಸ್ಪರ ಮಾತಾಡಿದ್ರು, ನಕ್ರು, ಕೈ ಕುಲುಕಿದ್ರು ಮತ್ತು ಆಲಿಂಗನ ಮಾಡಿಕೊಂಡ್ರು. ಆ ಕ್ಷಣದ video ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
Rohit Sharma. Rohit Sharma.
ಪಾಕಿಸ್ತಾನದ ಆಟಗಾರರ ಜೊತೆ ಹ್ಯಾಂಡ್ಶೇಕ್ ಮಾಡುವುದಿಲ್ಲ ಎಂಬ ನಿರ್ಧಾರವನ್ನು ಕಳೆದ ಏಷ್ಯಾ ಕಪ್ T20 cricket ಪಂದ್ಯದಲ್ಲಿ ಭಾರತ ಮೊದಲ ಬಾರಿಗೆ ಜಾರಿಗೆ ತಂದಿತ್ತು. ಪೆಹಲ್ಗಾಮ್ ದಾಳಿಯ ಹಿನ್ನೆಲೆಯಲ್ಲಿ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಎಂಬ ಸಮರ್ಥನೆಯನ್ನು ನೀಡಲಾಗಿತ್ತು. ಆದರೆ ಇದಕ್ಕೆ ವ್ಯಾಪಕ ವಿರೋಧವೂ ವ್ಯಕ್ತವಾಗಿತ್ತು. ಮೈದಾನದಲ್ಲಿ ಕ್ರಿಕೆಟ್ ನಿಯಮವನ್ನು ಪಾಲಿಸಬೇಕು, ರಾಜಕೀಯವನ್ನ ಕ್ರಿಕೆಟ್ನ ಜೊತೆ ಜೋಡಿಸಬಾರದು ಎಂಬ ಅಭಿಪ್ರಾಯ ಸಾಕಷ್ಟು ಕೇಳಿಬಂದಿತ್ತು. ಈ ಬಾರಿ ಪ್ರಮುಖ ಕ್ರಿಕೆಟಿಗರು ಭಾರತ ತಂಡದ ವರ್ತನೆಯ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅವರಲ್ಲಿ ಸಂಜಯ್ ಮಾಂಜ್ರೇಕರ್ ಕೂಡ ಒಬ್ಬರು. ಒಂದೋ ಹ್ಯಾಂಡ್ಶೇಕ್ ಮಾಡಿ ಅಥವಾ ಆಟ ಆಡಬೇಡಿ ಎಂದು ಅವರು ಹೇಳಿದ್ದಾರೆ. ಹಾಗೆಯೇ ಖ್ಯಾತ ಕಮೆಂಟೇಟರ್ ಹರ್ಷ ಭೋಗ್ಲೆ ಅವರು ಕೂಡ ಭಾರತದ ವರ್ತನೆಯನ್ನು ವಿರೋಧಿಸಿದ್ದಾರೆ. ನನ್ನ ಜೀವಮಾನದಲ್ಲಿ ಕ್ರಿಕೆಟ್ ಹೀಗೆ ರಾಜಕೀಯಮಯವಾಗಿದ್ದನ್ನು ನೋಡಿಲ್ಲ ಎಂದು ಹೇಳಿದ್ದಾರೆ. ಭಾರತೀಯ ಕ್ರಿಕೆಟ್ ತಂಡದೊಳಗೆ ರಾಜಕೀಯ ಪ್ರವೇಶಿಸಿದೆ ಎಂಬ ಅಭಿಪ್ರಾಯ ಇತ್ತೀಚಿನ ವರ್ಷಗಳಲ್ಲಂತೂ ಜೋರಾಗಿದೆ. ಅದರಲ್ಲೂ ಕ್ರಿಕೆಟ್ ಕೋಚ್ ಆಗಿ ಗೌತಮ್ ಗಂಭೀರ್ ಆಗಮಿಸಿದ ಬಳಿಕ ತಂಡವನ್ನು ಸಂಪೂರ್ಣ ರಾಜಕೀಯಮಯಗೊಳಿಸಲಾಗಿದೆ ಎಂದು ಹೇಳಲಾಗ್ತಿದೆ. ಗೌತಮ್ ಗಂಭೀರ್ bjpಯಿಂದ ಸಂಸದರಾಗಿ ಆಯ್ಕೆಯಾದವರು. ಆದ್ದರಿಂದ ಅವರು ರಾಜಕೀಯವನ್ನ ಕ್ರಿಕೆಟ್ನ ಜೊತೆ ಬೆರೆಸುತ್ತಿದ್ದಾರೆ ಎಂಬ ಆರೋಪಕ್ಕೆ ತುತ್ತಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ರೋಹಿತ್ ಶರ್ಮಾ ಮತ್ತು ವಾಸಿಂ ಅಕ್ರಮ್ ಅವರ ನಡವಳಿಕೆ, ಪ್ರೀತಿ, ಹ್ಯಾಂಡ್ಶೇಕ್ ಸಾಕಷ್ಟು ಶ್ಲಾಘನೆಗೆ ಪಾತ್ರವಾಗಿದೆ. ಕ್ರಿಕೆಟ್ ಅನ್ನ ಕ್ರಿಕೆಟ್ ರೂಪದಲ್ಲಿ ಆಡಿ, ಮೈದಾನದಲ್ಲಿ ರಾಜಕೀಯವನ್ನು ತೋರಿಸಬೇಡಿ. ಒಂದು ವೇಳೆ ನಿಮಗೆ ಹಾಗೆ ಆಡಲು ಸಾಧ್ಯವಾಗದಿದ್ದರೆ ಪಾಕಿಸ್ತಾನದ ಜೊತೆಗೆ ಆಟವನ್ನೇ ಆಡಬೇಡಿ ಎಂದು ಅಸಂಖ್ಯ ಮಂದಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies, specialized in piling and shoring, engineering consultancy, fire fighting, steel structures, real estate. Office SIT Tower, Silicon Oasis, Dubai, UAE.